Pratidhvani ವೀಕ್ಷಕರಿಗೆ ನಮಸ್ಕಾರ. ನಾನು ಭೂಮಿಕಾ. ನಾಡಿನಾದ್ಯಂತ ಬೆಳಕಿನ ಹಬ್ಬ ದೀಪಾವಳಿನ ಆಚರಿಸಿಕೊಳ್ತಿದ್ದು, ಜನರು ಯಾವ ರೀತಿ ಸಿದ್ಧತೆ ನಡೆಸಿದ್ದಾರೆ ಅಂತ ಹೇಳಿ ನೋಡೋಣ ಬನ್ನಿ.
ಲಾಭ ಅಂತ ಹೇಳೋಕ್ಕಾಗಲ್ಲ. ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಹಬ್ಬ ಟೈಮಲ್ಲಿ ಅಷ್ಟು ಡಬಲ್ ತೊಗೋಬೋದು. ಒಂದ್ಸಲಿ ವ್ಯಾಪಾರ ಆದರೆ ಖುಷಿ ಆಗತ್ತೆ. ವ್ಯಾಪಾರ ಡೌನ್ ಆಗಿಬಿಟ್ರೆ ನಾವು ಎಷ್ಟು ಇನ್ವೆಸ್ಟ್ ಮಾಡಿದ್ರೋ ಅದಕ್ಕೆ ಡಬಲ್ ಲಾಸ್ ಆಗೋ ಥರ ಕಾಣಿಸುತ್ತೆ.
ಜಿ ಎಸ್ ಟಿ ಬಿಲ್ಲು ಯಾರಿಗೆ ಗೊತ್ತಿರಲ್ಲ ಏನು ಜಿ ಎಸ್ ಟಿ ಅಂದಾನೆ. ಇವಾಗ ಎಲ್ಲರೂ ಬಂದರು ಜಿ ಎಸ್ ಟಿ, ಎಲ್ಲದಕ್ಕೂ ಜಿ ಎಸ್ ಟಿ ಹೇಳಿದ್ರೆ ಏನು ಜಿ ಎಸ್ ಟಿ ಅಂತ ಕೇಳ್ತಾರೆ.
ಏನೋ ದುಡ್ಡಿರೋರ್ಗೆ ಮಾತ್ರ ಹಬ್ಬ ಅಷ್ಟೇ. ಪಬ್ಲಿಕ್ ಮಧ್ಯಮ ವರ್ಗ ಮಧ್ಯಮ ವರ್ಗದವ್ರಿಗಂತೂ ಜೀವನ ಮಾಡೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ಗ್ಯಾಸು, ಪೆಟ್ರೋಲು, ಡೀಸೆಲ್ ಎಲ್ಲ ಕಮ್ಮಿ ಮಾಡಿದ್ರೆ ಮುಂದಿನ ಭವಿಷ್ಯ ಒಂದು ಬಿ ಜೆ ಪಿಗೆ, ಇಲ್ಲ ಅಂದರೆ ಬಿ ಜೆ ಪಿಗೆ ರಾಮ್ ರಾಮೇ ನೆಕ್ಸ್ಟ್ ಎಲೆಕ್ಷನ್.
ಹಬ್ಬದ ತಯಾರಿ ಈಗಿನ ರೇಟಲ್ಲಿ ಕಷ್ಟನೇ ಮಾಡೋದು, ಬಟ್ ಮಾಡಲೇಬೇಕಲ್ಲ, ವರ್ಷಕ್ಕೆ ಒಂದ್ಸಾರಿ ಬರುತ್ತೆ, ಮಾಡಲೇಬೇಕು.
ಹೋಟೆಲಲ್ಲಿ ಎಲ್ಲದರಲ್ಲಿ ಐದೈದು ರೂಪಾಯಿ ಜಿ ಎಸ್ ಟಿ ಹಾಕ್ತಾರೆ. ತರಕಾರಿದಲ್ಲಿ ಜಿ ಎಸ್ ಟಿ, ಎಣ್ಣೆ ಎಣ್ಣೆ ಇವಾಗ ನೋಡಿದ್ರೆ ಎಷ್ಟಿದೆ, ಹೆಂಗೆ ಊಟ ನಾವು ಮಾಡೋದು? ಮೊಸರು, ಹಾಲು, ಉಪ್ಪು ಎಲ್ಲದಕ್ಕೂ ಹಾಕ್ಬೇಕಾ ಜಿ ಎಸ್ ಟಿ? ಊಟ ಮಾಡೋಟ ಮಾಡೋಕ್ಕೂ ಜಿ ಎಸ್ ಟಿನ.
ಸರ್, ನಿಮ್ಮ ಹೆಸರು?
ಪಾಂಡ್ಯನ್ ಅಂತ.
ಎಷ್ಟು ವರ್ಷದಿಂದ ವ್ಯಾಪಾರ?
ನಾನು ಹದಿನೈದು ವರ್ಷದಿಂದ ಇಲ್ಲೇ ವ್ಯಾಪಾರ ಮಾಡ್ತಾಯಿದ್ದೀನಿ.
ಹೇಗೆ ನಡೀತಿದೆ ಸರ್ ವ್ಯಾಪಾರ?
ವ್ಯಾಪಾರ ಪರವಾಗಿಲ್ಲಮ್ಮ, ವ್ಯಾಪಾರ ಬಗ್ಗೆ ಏನೂ ಚಿಂತೆ ಇಲ್ಲ. ಬೆಲೆ ಜಾಸ್ತಿ ಇದೆ ಹೂವು ಎಲ್ಲ. ಗಿರಾಕಿಗಳು ಇನ್ಮೇಲೆಯಿಂದ ಬರ್ತಾ ಇದ್ದಾರೆ, ಹೂವನೂ ಡಿಮ್ಯಾಂಡ್ ಐತೆ.
ಆ, ಅದೇ ಸರ್, ಈಗ ವ್ಯಾಪಾರ ಹಬ್ಬ ಟೈಮಲ್ಲೆಲ್ಲ ಉಳಿದ ಟೈಮಲ್ಲೆಲ್ಲ ಹೇಗೆ ಹೇಗೆ ರೇಟ್ ಎಲ್ಲ ಹೇಗೆ ಸರ್?
ಉಳ್ದಿರೋ ಟೈಮಲ್ಲಿ ವ್ಯಾಪಾರ ಏನು ಅಷ್ಟು ಫಾಸ್ಟಾಗಿ ಆಗಲ್ಲ. ಮಾಮೂಲಿ ಗಿರಾಕಿರೋರು ಬಂದು ತೊಗೊಂಡೋಗ್ತಾರೆ. ಹಬ್ಬ ಟೈಮಲ್ಲಿ ಅಂದರೆ ಬೇರೆ ಜಾಗದಿಂದ ಬೇರೆ ಜಾಗದಿಂದ ಬಂದು ಹೂವೆಲ್ಲ ತೊಗೊಂಡೋಗ್ತಾರೆ. ಅವಾಗ ಹೂವೆಲ್ಲ ಸ್ವಲ್ಪ ಡಿಮ್ಯಾಂಡ್ ಆಗುತ್ತೆ. ತುಂಬ ಜನ ಹಬ್ಬ ಮಾಡೇ ಮಾಡ್ತಾರಲ್ವ. ಸುಮಾರು ದಿವಸ ಎಲ್ಲ ಸುಮಾರು ಉಳ್ದಿರೋ ದಿವಸ ಎಲ್ಲ ಸುಮ್ಮನೆ ನಾರ್ಮಲ್ ವ್ಯಾಪಾರ ನಡೆಯುತ್ತೆ.
ಹೌದು ಸರ್, ಈಗ ದಿನದಲ್ಲಿ ಒಂದು ಎಷ್ಟು ಲಾಭ ಇದೆ ಸರ್ ನಿಮಗೆ ಈಗ ಹಬ್ಬ ಟೈಮಲ್ಲಿ?
ಲಾಭ ಅಂತ ಹೇಳೋಕ್ಕಾಗಲ್ಲ. ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಹಬ್ಬ ಟೈಮಲ್ಲಿ ಅಷ್ಟು ಡಬಲ್ ತೊಗೋಬೋದು. ಒಂದ್ಸಲಿ ವ್ಯಾಪಾರ ಆದರೆ ಖುಷಿ ಆಗತ್ತೆ. ವ್ಯಾಪಾರ ಡೌನ್ ಆಗಿಬಿಟ್ರೆ ನಾವು ಎಷ್ಟು ಇನ್ವೆಸ್ಟ್ ಮಾಡಿದ್ರೋ ಅದಕ್ಕೆ ಡಬಲ್ ಲಾಸ್ ಆಗೋ ಥರ ಕಾಣಿಸುತ್ತೆ. ಆದರೆ ಹಬ್ಬ ಟೈಮಲ್ಲಿ ವ್ಯಾಪಾರ ಆಗಿಬಿಟ್ರೆ ಎಲ್ಲರೂ ಸಂಪಾದನೆ ಮಾಡೇ ಮಾಡ್ತಾರೆ.
ಸರ್, ಈಗ ಉಳಿದ ಟೈಮಲ್ಲಿ ಕೂಡ ವ್ಯಾಪಾರ ಆಗುತ್ತೆ ಅಂದ್ರೆ ಹಬ್ಬ ಮಾತ್ರ ಅಲ್ಲ, ಈಗ ಉಳಿದ ಟೈಮಲ್ಲೆಲ್ಲ ನೀವು ವ್ಯಾಪಾರ ಮಾಡ್ತೀರಾ, ಆ ಟೈಮಲ್ಲಿ ಕೂಡ ಲಾಭ ಅಂತ ಹೇಳಿ ವ್ಯಾಪಾರ.
ಲಾಭ ಸಿಗಲಿಲ್ಲ ಅಂದರೆ ವ್ಯಾಪಾರ ಮಾಡಲ್ಲ.
ಹೌದು, ಲಾಭಕ್ಕೋಸ್ಕರ.
ಕಷ್ಟಪಡೋದೇ ನಾವು ಲಾಭ ಸಿಗಬೇಕಂತ. ಲಾಭ ಸಿಗ್ಬೇಕಂತಲೇ ಕಷ್ಟಪಡ್ತಾರೆ. ಉಳ್ದಿರೋ ದಿವಸ ವ್ಯಾಪಾರ ಮಾಡ್ತಾರೆ ಅಂದರೆ ಲಾಭ ಬಂದೇ ಬರುತ್ತೆ. ಹಂಗಾದ್ರೆ ವ್ಯಾಪಾರ ಎಲ್ಲ ಅಂದರೆ ಒಂದು ಒಂದು ಸತಿ ಎರಡು ಸತಿ ಲಾಸ್ ಆಗೇ ಆಗತ್ತೆ. ತಿರ್ಗಾ ಲಾಸ್ ಆಯ್ತಂತ ನಾವು ವ್ಯಾಪಾರ ಮಾಡೋದು ಬಿಡೋಕ್ಕಾಗಲ್ಲ. ಮತ್ತೆ ಇನ್ನೊಂದು ದಿವಸ ಕಸ್ಟಮರು ಇನ್ನೂ ಒಂದು ಹತ್ತು ರೂಪಾಯಿ ಸೇರಿಸಿ ಕೊಟ್ಟರೆ ಲಾಭ ಸಿಗ್ಬಿಡುತ್ತೆ ಅಷ್ಟೇ.
ಹೋದ ವರ್ಷಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಈ ವರ್ಷ ಹೆಂಗಿದೆ ವ್ಯಾಪಾರ?
ಪರವಾಗಿಲ್ಲ. ಈ ಎರಡು ವರ್ಷಕ್ಕೆ ಮುಂಚೆಗಂತ ಸ್ವಲ್ಪ ಕಷ್ಟ ಆಯಿತು ಜನರಿಗೆ.
ಟೈಮಲ್ಲಿ
ಆ ಟೈಮಲ್ಲಿ ತುಂಬ ಕಷ್ಟ ಆಯಿತು, ಕೊರೋನಾ ಬಂದ್ಬಿಡ್ತಂತ ಎರಡು ವರ್ಷ. ಈ ವರ್ಷ ಪರವಾಗಿಲ್ಲ. ಆ ಎರಡು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ನಾರ್ಮಲಾಗಿ ಜನರೆಲ್ಲ ಸ್ವಲ್ಪ ಸಂತೋಷವಾಗಿ ವ್ಯಾಪಾರ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ನಮ್ಮ ರೇಟುಗಳು ಕೆ ಜಿಗಳು ಡಿಮ್ಯಾಂಡ್ ಐತೆ.
ರೇಟ್ಗಳೆಲ್ಲ ಹೆಂಗಿದೆ ಸರ್ ಹೂವು ರೇಟು?
ಇವಾಗ ಬೇರೆ ಮಳೆ ಬಂತು, ಅದರಿಂದ ಹೂವು ಏನೋ ಸ್ವಲ್ಪ ಸುಮಾರಾಗಿ ಬರ್ತದೆ. ಮಳೆ ಏನೋ ಬಂದಿಲ್ಲ ಅಂದರೆ ಇನ್ನೂ ಡಿಮ್ಯಾಂಡ್ ಆಗೋದು. ಇವಾಗ ಹೂವು ನಾರ್ಮಲಾಗಿ ಬರ್ತದೆ, ಏನೋ ಅಷ್ಟು ಆರ್ವಸಿಯಾಗಿ ಬರ್ತಾಯಿಲ್ಲ, ಪರವಾಗಿಲ್ಲ. ಆದರೆ ವ್ಯಾಪಾರ ನಡೀತಾ ಇದೆ, ಎಲ್ಲ ಜನ ಖುಷಿ ಪಡ್ತಾ ಇದ್ದಾರೆ, ವ್ಯಾಪಾರನೂ ಸಂತೋಷವಾಗಿ ಮಾಡ್ತಾ ಇದ್ದಾರೆ. ಹಾಂ, welcome sir.
Thank you thank you sir.
ನಮ್ಮ ಹೆಸರು ಶಾಂತಿ. ನಾವು ಹತ್ತು ವಯಸ್ಸು ಹುಡುಗಿಯಿಂದ ವ್ಯಾಪಾರ ಮಾಡ್ತೀವಿ.
ಹತ್ತು ವರ್ಷದ ಹುಡುಗಿಯಿಂದಲೂ ಹೇಗ್ ನಡೀತಿದೆ ವ್ಯಾಪಾರ ಎಲ್ಲ ಇವಾಗ?
ಆ ಕಾಲ ವ್ಯಾಪಾರ ಎಲ್ಲ ಇವಾಗಿಲ್ಲ ಸರ್. ಕೊರೋನಾ ಆಗಿದ್ದರಿಂದ ತುಂಬ ವ್ಯಾಪಾರ ಮಾರ್ಕೆಟ್ಗೆ ಕಮ್ಮಿ ಆಗೋಯ್ತು.
ಹೌದಾ?
ಮುಂಚೆನ ಸ್ವಲ್ಪ ವ್ಯಾಪಾರ ಆಯ್ತಾಯ್ತು. ಇವಾಗ ಕೊರೋನಾ ಬಂದಿದ್ದರಿಂದ ಮಾರ್ಕೆಟ್ ಒಳಗೆ ತುಂಬ ವ್ಯಾಪಾರ ಫುಲ್ ಡೌನ್ ಆಗೋಯ್ತು.
ಓಕೆ, ರೇಟುಗಳೆಲ್ಲ ಜಾಸ್ತಿ ಇದೆಯಾ, ಹೆಂಗಿದೆ?
ಎಲ್ಲ ಎಲ್ಲ ಬೆಲೆ ಜಾಸ್ತಿ ಆಗಿದೆ ಇವಾಗ.
ಈಗ ಜನ ಎಲ್ಲ ಬರ್ತಿದ್ದಾರಾ?
ಹೌದಾ?
ಎಲ್ಲ ಬೆಲೆ ಅಷ್ಟೇ, ಅಷ್ಟೊಂದು ಜನ ಬರ್ತಾ ಇಲ್ಲ. ಹಬ್ಬ ಬಂದರೆ ನಿಂತ್ಕೊಳ್ಳೋಕೆ ಕಾಲು ಮಾಡೋಕ್ಕೆ ಜಾಗ ಇರಲ್ಲ.
ಹೌದು
ಇವಾಗ ಅಂತೆಲ್ಲ ಅಷ್ಟು ಬರಲ್ಲ ಜನಗಳು ಯಾರು ಮಾರ್ಕೆಟಿಗೆ.
ಹೌದು. ಅಂದ್ರೆ ಈಗ
ಕಸ್ಟಮರ್ಸ್ ಎಲ್ಲ ಕಡಿಮೆ ಬರ್ತೀರಾ ಜಾಸ್ತಿ ತಗೊಂತಿದಾರಾ?
ಕಸ್ಟಮರ್ ಎಲ್ಲ ಕಡಿಮೆನೇ ಬರ್ತಾರೆ.
ರೇಟ್ಗಳೆಲ್ಲ ಜಾಸ್ತಿ ಆಗಿದ್ರು
ಏನೋ ತಗೊತಾರೆ, ಐದು ಮೂಟೆ ಮಾರೋ ಜಾಗದೊಳಗೆ ಒಂದು ಎರಡು ಮೂಟೆ ಮಾರ್ತೀವಿ.
ಅಲ್ಲಮ್ಮ, ಈಗ ಎರಡು ವರ್ಷ ಕೊರೋನಾ ಬಂದೆಲ್ಲ ಹೋಗಿತ್ತು, ಎಲ್ಲ ವ್ಯಾಪಾರ ಇರ್ಲಿಲ್ಲ. ಈ ವರ್ಷನೇ ಸ್ವಲ್ಪ ಅದ್ದೂರಿಯಾಗಿ ದೀಪಾವಳಿ ಆಚರಿಸ್ತಿದ್ದಾರೆ.
ಈ ವರ್ಷ ಸ್ವಲ್ಪ ವ್ಯಾಪಾರ ಅಂದರೆ ಸ್ವಲ್ಪ ಕಡಿಮೆ ಜನ ಬರ್ತಾ ಇದ್ದಾರೆ. ಅಷ್ಟೊಂದು ಜನ ಇಲ್ಲ ಇದ್ರೂ ಮಾರ್ಕೆಟಲ್ಲಿ ಪರವಾಗಿಲ್ಲ.
ಹಾ, ಆದ್ರೂ ಪರವಾಗಿಲ್ಲ, ಒಂದೆರಡು ವರ್ಷ. ಹೌದು
ಇದೇ ಥರ ಇದ್ದರೆ ಜನ ಬರ್ಬೋದು ತುಂಬ.
ಹೌದು.
ಪರವಾಗಿಲ್ವಾ?
ಹಾಂ,
ನಿಮ್ಮ ಮನೇಲೆಲ್ಲ ದೀಪಾವಳಿ ಗಮ್ಮತ್ತಾ?
ದೀಪಾವಳಿ ಎಲ್ಲ ನಾವು ಯಾವಾಗೂ ಮಾಡೋದು
ಅತ್ತೆ ಸೊಸೆ ಇಬ್ರು ಚೆನ್ನಾಗ್ ಮಾಡ್ತಿದಾರಂತೆ ದೀಪಾವಳಿ.
ಪೊಂಗಲ್ ಪೊಂಗಲ್ ಮಾಡೋದು ನಾವು ದೊಡ್ಡ ಹಬ್ಬ.
ಪೊಂಗಲ್ ಮಾಡೋದಾ? ಹಂಗಾದ್ರೆ ದೀಪಾವಳಿಗೆ ಇಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರೆಲ್ಲ ವ್ಯಾಪಾರ ಮಾಡ್ತಿದಾರ?
ನಾವು ಅವಾಗಿಂದ ನಮ್ಮ ಅಮ್ಮನ ಕಾಲದೊಳಗೆ ನಾವು ವ್ಯಾಪಾರ ಮಾಡಿದ್ವಿ.
ಹಾ,
ಇವಾಗ ನಮ್ಮ ಸೊಸೆ ಇದ್ದರೆ ನಾವು ಸ್ವಲ್ಪ ದಿನ ಇದ್ರೆ ಅವ್ರು ಮಾಡ್ತಾರೆ.
ಹೆಂಗೋ ಒಳ್ಳೇದಾಗ್ಲಿ.
ಆಯ್ತಮ್ಮ, thanks.
ಸರ್, ನಿಮ್ಮ ಹೆಸರು?
ಶ್ರೀ. ಐದು ವರ್ಷದಿಂದ ವ್ಯಾಪಾರದಲ್ಲಿದ್ದೀನಿ.
ಹೇಗ್ ನಡೀತಿದೆ ಸರ್ ವ್ಯಾಪಾರ ಎಲ್ಲ?
ವ್ಯಾಪಾರ ಈಗ ಅಷ್ಟೊಂದಿಲ್ಲ, ಸುಮಾರಾಗಿಯೇ ಇದೆ. ಎಲ್ಲರೂ ಏನು ಐಟಮ್ ಇಸ್ಕೊಂಡ್ರು ರೇಟ್ ರೇಟ್ ರೇಟ್. ಅಲ್ಲಿ ಎಲ್ಲ ಜಿ ಎಸ್ ಟಿ ಬಿಲ್ಲು ಯಾರಿಗೆ ಗೊತ್ತಿರಲ್ಲ ಏನು ಜಿ ಎಸ್ ಟಿ ಅಂತಾನೆ. ಇವಾಗ ಎಲ್ಲರೂ ಬಂದರು ಜಿ ಎಸ್ ಟಿ, ಎಲ್ಲದಕ್ಕೂ ಜಿ ಎಸ್ ಟಿ ಹೇಳಿದ್ರೆ ಏನು ಜಿ ಎಸ್ ಟಿ ಅಂತ ಕೇಳ್ತಾರೆ. ಎಷ್ಟು ಬೆಲೆ ಆಗಿದೆ, ಕಷ್ಟಪಡೋರಿಗೆ ಎಲ್ಲ ತುಂಬ ಕಷ್ಟನೇ ಆಗ್ತಾ ಇದೆ. ಇವಾಗ ಎಲ್ಲರೂ ತುಂಬ ಇದು ಇದ್ದಾರೆ, ಬಡವರು ಬಂದು ಬಡವರೇ ಆಗ್ತಾ ಇದ್ದಾರೆ, ದೊಡ್ಡವರು ತುಂಬ ದೊಡ್ಡವರೇ ಆಗ್ತಾರೆ. ಅದಕ್ಕೆ ಏನಾದರೂ ಅವ್ರು ಇದು ಮಾಡ್ಬೇಕು. ಸುಮ್ಮನೆ ಜಿ ಎಸ್ ಟಿ ಅದು ಇದು ಹಾಕೋದ್ರಿಂದ ಎಷ್ಟೋ ಬಡವರಿಗೆ ಏನು ಹಬ್ಬ ಮಾಡೋಕ್ಕಾಗಲ್ಲ, ಎಲ್ಲಾನು ತುಂಬ ರೇಟು.
ಹೌದು.
ಅವ್ರು ಏನಾದ್ರು ಇದು ಮಾಡಬೇಕು. ಸುಮ್ಮನೆ ರೇಟ್ ಆಗೋದು ಜಿ ಎಸ್ ಟಿ ಅಂದ್ರೇ ಯಾರಿಗೂ ಏನಂತ ಗೊತ್ತಿಲ್ಲ. ಇನ್ನು ಹತ್ತು ಐದು ವರ್ಷ ಮುಂಚೆ ಮೋದಿ ಸರ್ಕಾರ ಯಾವಾಗ ಬಂತು ಆವಾಗ ಜಿ ಎಸ್ ಟಿ ಗೊತ್ತಾಯಿತು, ಎಲ್ಲ ಗೊತ್ತಾಯ್ತು. ಸುಮ್ಮನೆ ಎಲ್ಲರ ಮುಂದೆನೂ ನಾವೇ ನಾವೇ ಅಂತ ಹೇಳ್ಬಿಟ್ಟು ಎಲ್ಲರೂ ಬಡವರೆಲ್ಲ ಬಡವರೇ ಆಗ್ತಾರೆ, ಎಷ್ಟು ಶ್ರೀಮಂತರೆಲ್ಲ ಶ್ರೀಮಂತರೇ ಆಗ್ತಾರೆ. ನಮಗೆಲ್ಲ ಕಷ್ಟ ಇದೆ. ಐಟಮ್ ಒಂದು ಐಟಮ್ ಇಸ್ಕೊಂಡ್ರು ಎಲ್ಲದಕ್ಕೂ ಜಿ ಎಸ್ ಟಿ. ಏಂತಿಗೆ ಜಿ ಎಸ್ ಟಿ ಬೇಕು? ಒಂದು ಮಾಸ
ಅಂದ್ರೆ ಈ ವರ್ಷ ಮಾತ್ರನಾ ಅಥವಾ ಸ್ಟಾರ್ಟಿಂಗ್?
ಐದು ವರ್ಷದ ನಾ ಹಿಂಗೆ ಇದ್ದಾನೆ ಮೇಡಮ್ ಇದೆ. ಐದು ವರ್ಷನ ಆರು ವರ್ಷನ ಬಂದು ಆರು ವರ್ಷ ಏಳು ವರ್ಷದಿಂದ ಹಂಗೆ G S T G S T
ಈ ವರ್ಷ ಸ್ವಲ್ಪ ಜ- ಹೆಚ್ಚೇ ಇದೆ ರೇಟ್ ಎಲ್ಲ.
ತುಂಬ ಹೆಚ್ಚಿದೆ. ಒಂದು ಐಟಮ್ ಇಸ್ಕೊ ಆಗಲ್ಲ, ಅಷ್ಟು ತುಂಬ ಜಾಸ್ತಿ ಇದೆ.
ಅದೇ ಇದರಿಂದ ವ್ಯಾಪಾರಸ್ಥರಿಗೆ ಹಾಗೇನೆ ಬಂದವರಿಗೆಲ್ಲ ಕಷ್ಟನೇ.
ಲಾಭ ಬಂದು ಸುಮ್ಮ ತುಂಬ ಇದು ಮೇಡಮ್, ಕಡಿಮೆ. ಅಷ್ಟೊಂದು ಮುಂಚೆ ಥರ ಲಾಭನೇ ಇಲ್ಲ.
ಅಮ್ಮ, ನಿಮ್ಮ ಹೆಸರು?
ನಾನು ಕಮಲಮ್ಮ.
ಯಾವ ಊರು?
ನಾವು ಇದೇ ಊರು.
ಎಷ್ಟು ಸಮಯದಿಂದ ವ್ಯಾಪಾರ ನಡೆಸ್ತಿದ್ದೀರಾ?
ನಾವು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹೇಗೆ ನಡೀತಿದೆ ಅಮ್ಮ ವ್ಯಾಪಾರ ಎಲ್ಲ?
ಏನೇ ಈ ಕೊರೋನಾ ಬಂದಾಗಿಂದ ಅಷ್ಟಾಗಿ ಜನಗಳಿಗೆ ತುಂಬ ಕಷ್ಟ ಆಗೇ ಆಯ್ತೈತೆ. ಇನ್ನೂ ನಡೀತಾನೆ ಐತೆ, ಹೇಳಕ್ಕಾಗ್ತಾ ಇಲ್ಲ. ಅದರಲ್ಲಿ ಇನ್ನೂ ಮೂರು ವರ್ಷದಿಂದ ಇನ್ನೂ ಎದಳಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಲಿ. ಇನ್ಮೇಲೆ ದೇವ್ರು ಏನು ಮಾಡ್ತಾರೋ ಗೊತ್ತಿಲ್ಲ.
ಆ, ಈಗ ಹೇಗಿದೆ ರೇಟ್ ಎಲ್ಲ ಹೇಗಿದೆ?
ಎಲ್ಲ ಕಮ್ಮಿಯಾಗೇ ಇದೆ.
ಅಂದ್ರೆ ಹೇಗೆ ಹಬ್ಬ ಟೈಮಲ್ಲಿ ಮಾತ್ರ ಕಮ್ಮಿನ ಅಥವಾ ಉಳಿದ ಟೈಮಲ್ಲಿ ಕೂಡ ನೀವು ಕಮ್ಮಿ?
ಅದು ಕಮ್ಮಿ ಇದ್ರೆ ಕಮ್ಮಿ ಬೆಲೆ ಮಾಡ್ತಾರೆ, ಜಾಸ್ತಿ ಇದ್ರೆ ಜಾಸ್ತಿ ಮಾಡ್ತಾರೆ. ಅದರಲ್ಲಿ ಹೆಚ್ಚಾಗೋದು ಇಲ್ಲ, ಕಡಿಮೆ ಆಗಲ್ಲ. ಅಲ್ಲಿ ಹೆಂಗೆ ಕೊಡ್ತಾರೋ ಕಳಸ್ಬಳ್ದಲ್ಲಿ ಆ ಥರ ಇಲ್ಲಿ ಬಜಾರಲ್ಲಿ.
ಅದೇ ಈಗ ಕಳೆದ ವರ್ಷ ಎಲ್ಲ ಹೇಗಿತ್ತು ರೇಟ್ ಎಲ್ಲ ಹೇಗಿತ್ತು?
ಆವಾಗೆಲ್ಲ ಚೀಪಾಗೇ ಇತ್ತು, ಡಿಮ್ಯಾಂಡ್ ಇತ್ತು.
ಆ, ಈಗ ಪರವಾಗಿಲ್ಲ, ಒಳ್ಳೆ.
ಸ್ವಲ್ಪ
ಹೌದಂದ್ರೆ ಈ ಸಲನೇ ಒಳ್ಳೆ ರೀತಿ ಒಂದು ದೀಪಾವಳಿ ಹಬ್ಬ ಆಚರಿಸಿದ್ದಾರೆ. ಯಾಕಂದ್ರೆ ಎರಡು ವರ್ಷ ಕೊರೋನಾ ಬಂದೆಲ್ಲ ಮಾಡ್ಲೇ ಇಲ್ಲ. ಈ ಹೌದು, ಈ ಸಲ ಮಾಡ್ತಿದ್ದಾರೆ.
ಹಾಳಾಗೋಗ್ಬಿಟ್ಟಿದ್ದು.
ಹಾಗೆ ಒಳ್ಳೆ ವ್ಯಾಪಾರ ಎಲ್ಲ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಡೀತಿದೆ.
ಏನೋ ಸುಮಾರಾಗಿ ನಡೀತಾ ಇತ್ತಮ್ಮ. ಎಲ್ಲ ಮಾ ವ್ಯಾಪಾರಸ್ಥರೆಲ್ಲ ಸ್ವಲ್ಪ ಜಾಸ್ತಿ ಆಗವ್ರೆ, ಏನೋ ಸ್ವಲ್ಪ ಜಾಸ್ತಿ ಬರ್ತಾ ಇದ್ದಾರೆ ಅಷ್ಟೇ.
ಎಲ್ಲ ಜನ ಎಲ್ಲ ಜಾಸ್ತಿ ಬರ್ತಿದ್ದಾರೆ. ಹೌದು, ರೇಟ್ ಎಲ್ಲ ಒಳ್ಳೆದ್ರಲ್ಲೇ ಇದೆ.
ಒಳ್ಳೇದೇ ಇದೆ, ಮಾಮೂಲಿ ಕಮ್ಮಿನೇ ಇದೆ, ಏನು ಜಾಸ್ತಿ ಇಲ್ಲ. ಮೇ ಮಿಕ್ಕಿದ್ದೆಲ್ಲ ಬೆಲೆಗಳೇ ಆಗೈತೆ, ತರಕಾರಿಗಳೆಲ್ಲ ಸ್ವಲ್ಪ ಕಡಿಮೆನೇ ಆಗಿದೆ.
ಏನು ದೀಪಾವಳಿ ಹಬ್ಬ ಮುಗಿಯೋ ತನಕ ಸಹ ಭರ್ಜರಿ.
ಭರ್ಜರಿನೇ ಸ್ವಲ್ಪ.
ಹೌದಾ ಸರ್?
ನಾಳೆ ಆ ಕಸ್ಟಮರ್ಗಳು ಬರ್ತಾರೆ ಸರ್. ಕಡಿಮೆ ಆಗಿದೆ ಸರ್, ಕಡಿಮೆ ಆಗಿದೆ. ಕಸ್ಟಮರ್ ಕಸ್ಟಮರ್ ಕಡಿಮೆ ಆಗೋದಕ್ಕೆ ಮಾರ್ಕೆಟ್ಗೆ ಬರ್ತಾವ್ರೆ.
ಏನೋ ಪರವಾಗಿಲ್ಲ, ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಕಡಿಮೆ ಆಗಿದೆ ಎಲ್ಲದಲ್ಲೂ, ಚೆನ್ನಾಗಿದೆ.
Thank you thank you ಅಮ್ಮ. ನಿಮ್ಮ ಹೆಸರು ಹೇಳಿ?
ನಿರ್ಮಲ.
ಬೆಂಗಳೂರಿನವರೇ.
ಹಾಂ, ಬ್ಯಾಂಗ್ಳೂರೇ.
ಬೆಂಗಳೂರಿನವರೇ.
ಹೇಗೆ ನಡೀತಿದೆ ಅಮ್ಮ ಹಬ್ಬ ಎಲ್ಲ?
ಹಬ್ಬ ಎಲ್ಲ ತುಂಬ ಚೆನ್ನಾಗ್ತಿದೆ ಮೇಡಮ್. ಅಂದರೆ ಹೂವು ಹಣ್ಣುಗಳು ಎಲ್ಲ ತುಂಬ ಬೆಲೆ ಆದ್ದರಿಂದ ಹಾಂ, ಹೋದ ಸರಿಗಿಂತ ಈ ಸರಿ ಚೆನ್ನಾಗೇ ನಡೀತಾ ಇದೆ, ಪರವಾಗಿಲ್ಲ.
ಓ ಎರಡು ವರ್ಷದಿಂದ ಕರೋನಾಯಿಂದ ಸ್ವಲ್ಪ ಪರವಾಗಿಲ್ಲ, ಆದರೆ ರೇಟುಗಳೆಲ್ಲ ತುಂಬ ಕಾಸ್ಟ್ಲಿ ಎಲ್ಲ ಪ್ರತಿಯೊಂದು.
ಹೌದು ಹೌದು. ಹ್ಞೂ ನಾವಿನ್ನೂ ಏನು ಪರ್ಚೇಸ್ ಮಾಡಬೇಕು, ಇನ್ನು ಈಗ ಬಂದ್ವಿ, ನೀವೇ ಕರೆದ್ರಿ.
ಇನ್ನೂ ಏನೋ ತಗೊಂಡಿಲ್ಲ, ಬಂದಿದ್ದೀವಿ ಪರ್ಚೇಸ್ ಮಾಡೋಕ್ಕಂತ ಬಂದಿದ್ದೀವಿ. ನೋಡಿ, ನೀವು ಕರೆದ್ರಿ, ಇನ್ನು ಒಳಗಡೆ
ಏನೆಲ್ಲ ಪರ್ಚೇಸ್?
ಪರ್ಚೇಸ್.
ಹೂವು ಹಣ್ಣು
ಹ್ಞೂ,
ಹೂವು ಹಣ್ಣು ತಗೋಬೇಕು,
ರೇಟ್ ಎಲ್ಲ
ಹೂವು ಹಣ್ಣು.
ತರಕಾರಿ
ನೋಡುವಾಗ
ಹೌದು ಹೌದು ಹೌದು.
ಹ್ಞೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಹೌದು ಕಳ್
ಹಾಂ, ಜನಸಾಮಾನ್ಯರಿಗೆ ಆಗೋದಿಲ್ಲ ಇದು. ಏನೋ ದುಡ್ಡಿರೋರ್ಗೆ ಮಾತ್ರ ಹಬ್ಬ ಅಷ್ಟೇ.
ಹೌದು
ಪಬ್ಲಿಕ್ ಮಧ್ಯಮ ವರ್ಗ ಮಧ್ಯಮ ವರ್ಗದವ್ರಿಗಂತೂ ಜೀವನ ಮಾಡೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಬೆಂಗಳೂರಲ್ಲಿ.
ಸರ್, ಈಗ ಎರಡು ವರ್ಷ ಕೊರೋನಾ ಅದು ಇದು ಅಂತೇಳಿ ಹೋಯ್ತು.
ಪ್ರತಿಯೊಂದು ಪ್ರತಿಯೊಂದು ಡೀಸೆಲ್ ಪೆಟ್ರೋಲ್ ಜಾಸ್ತಿ, ಎಲ್ಲ ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ. ಏನು ತಗೊಂಡ್ರು ನಾವು ನಾವು ತಗೊಂಡ್ರು ಜಿ ಎಸ್ ಟಿನೇ, ಅವರು ಓನರ್ಸ್ ಪರ್ಚೇಸ್ ಮಾಡ್ಬೇಕಾದ್ರೆ ಅವ್ರಿಗೂ ಜಿ ಎಸ್ ಟಿನೇ.
ಹೌದು
ದಗಲ್ ಹರೋಡೆ ಮಾಡ್ತಾ ಇರೋದು ಪಬ್ಲಿಕ್ ಹತ್ರ, ಇದು ದಗಲ್ ಹರೋಡೆ. ಆ ಥರ ಆಗಿ ಜನಗಳಿಗೆ ತುಂಬ ಕಷ್ಟ ಆಗ್ತಾ ಇದೆ. ಅದು ಗೌರ್ಮೆಂಟ್ ಕೂಡ ಹಾಗೇ ಇದೆ.
ಪರವಾಗಿಲ್ಲ ಹಬ್ಬ.
ಅದೇನೋ ಡಬಲ್ ಇಂಜನ್ ಪ್ರ ಅಂತ ಹೇಳ್ತಾರಾಗಲಿ, ಡಬಲ್ ಇಂಜನ್ನು ಇಲ್ಲ, ಯಾವ ಇಂಜನ್ನು ಇಲ್ಲ. ಪಬ್ಲಿಕ್ ಮಾತ್ರ ಬಾಯ್ ಬಡ್ಕೋಬೇಕಷ್ಟೇ. ಈ ಪ ಇದ್ರ ನೋಡಿದ್ರೆ ಫಸ್ಟ್ ಗ್ಯಾಸ್ ಕಮ್ಮಿ ಮಾಡಬೇಕು. ಹೆಂಗಸರು ತುಂಬ ಸಫರ್ ಮಾಡ್ತಾ ಇದ್ದಾರೆ ಸಂಸಾರದಲ್ಲಿ, ಮಧ್ಯಮ ವರ್ಗದವ್ರು. ಅದು ಅಯ್ಯ ಚೆನ್ನಾಗಿರೋರ್ಗೂ ಪರವಾಗಿಲ್ಲ, ಏನು ಇಲ್ದವ್ರಿಗೂ ಪರವಾಗಿಲ್ಲ, ಸೆಂಟ್ರಲ್ದವ್ರು ನಳದಾಡ್ತಾ ಇದ್ದಾರೆ ಜನಗಳು. ಅದರಿಂದ ಗೌರ್ಮೆಂಟ್ನವರು ಸ್ವಲ್ಪ ಎಚ್ಚೆತ್ಕೊಂಡ್ರೆ ಮುಂದಕ್ಕೆ ಏನಾದರೂ ಅವಕಾಶ ಇರುತ್ತೆ. ಇಲ್ಲ ಅಂದರೆ ಈ ಸಾರಿ ರಾಮ್ ರಾಮ ಬಿ ಜೆ ಪಿಗಂತೂ ಗ್ಯಾರಂಟಿ. ಅದಂತ ಆ ಸರ್ಕಾರಕ್ಕೆ ಅದೇ ಹೇಳ್ತಾ ಇದ್ದೀನಿ ಸರ್, ಏನಾದರೂ ಇದು ಅವ್ರು ಜ್ಞಾನ ಇಟ್ಕೊಂಡು ಮಧ್ಯಮ ವರ್ಗವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು.
ನೀವೇ
ಕೊಡಬೇಕು. ಏ
ಹಾಂ, ಗ್ಯಾಸು ಪೆಟ್ರೋಲು ಡೀಸೆಲ್ ಎಲ್ಲ ಕಮ್ಮಿ ಮಾಡಿದ್ರೆ ಮುಂದಿನ ಭವಿಷ್ಯ ಒಂದು ಬಿ ಜೆ ಪಿಗೆ,
ಇರೋ ಇರೋರು ಇರೋ.
ಇಲ್ಲ ಅಂದರೆ ಬಿ ಜೆ ಪಿಗೆ ರಾಮ್ ರಾಮೇ ನೆಕ್ಸ್ಟ್ ಎಲೆಕ್ಷನ್. ನಾನು ಬ್ರಾಹ್ಮಣ ಬ್ರಾಹ್ಮಣ ಆಗಿ ಜನಿವಾರ ತೋರಿಸ್ತಾ ಇದ್ದೀನಿ, ನಾನು ಬಿ ಜೆ ಪಿನೋನೇ. ಆದರೂ ಈ ಸಾರಿ ರಾಮ್ ರಾಮೇ ಗ್ಯಾರಂಟಿ ಅಷ್ಟೇ. ಇದು ಗ್ಯಾರಂಟಿ ಹೇಳ್ಕೊಳ್ಳಿ sir.
Yes sir, tell me your name.
Yeah, I am Sanjeev Kumar Jaiswal. Yeah, I am from Muzaffarpur, Muzaffarpur, Bihar.
You are coming from? ಹಾ, okay.
Yeah,
How's going on your Diwali celebration?
yeah, it's going on good. So yesterday Dhanteras was there, and uh, my daughter's birthday was there as well. So we celebrated it. And uh, today I have come to the market, city market from Kaggadasapura, C V Raman Nagar. Can you imagine that? It's uh, maybe fifteen, sixteen kilometers, and uh, I'm traveling through car and I'm coming here for shopping. You can see so many things I have purchased. So it's a little bit cheaper here, and uh, quality is also good. And basically I wanted to have cracker here, and a few shops are there that are very good, good name. Uh, they're giving in cheap rates uh, than out, out, outside of the city. So that's why I come here. Usually I come every year, but due to Corona I didn't come last two years.
Okay.
Usually I come every year. I, I uh, park my car here. One parking is there. Then I come and I do shopping, and then I, I go back. Yeah.
What The differences between uh, prices at uh, last year to this year? It will be there uh, increases or it will decrease?
Uh, actually, last year I was not here. I was in my native two years, uh, as I said, in Corona. But uh, yeah, prices are increased. That's uh, that that's uh, natural, right?
It will be increased.
So two years span of time, it will increase, right?
What are the ingredients you have to purchase?
Yeah, basically crackers I purchased uh, for my neighbor as well, actually. So three thousand five hundred for her and uh, for me four thousand. Uh, that cracker I have purchased. Basically chakri, that uh, flower pot, so that um, eh, sparkles and all those whatever kids will use.
Okay.
Anything else?
Okay.
Okay.
Is there anything?
No, it's nice talking to you. Nice talking to give me giving me opportunity. Nice talking to you, and uh, thanks for giving me opportunity to talk here. Yeah.
ನಿಮ್ಮ ಹೆಸರು?
ಅಮ್ಮು.
ಯಾವ ಈ ಈ ಊರ ಬೆಂಗಳೂರಿನವರಾ?
ಬೆಂಗಳೂರು.
ಆ, ಎಷ್ಟು ವರ್ಷದಿಂದ ವ್ಯಾಪಾರ ನಡೆಸಿದ್ದೀರಮ್ಮ?
ನಾವು ಚಿಕ್ಕ ಹುಡುಗಿಯಿಂದ ವ್ಯಾಪಾರ.
ಹೌದಾ? ಹೇಗೆ ನಡೀತಿದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಸುಮಾರಾಗಿ ನಡೀತೈತೆ. ಅದು ಹಬ್ಬದಲ್ಲಿ, ಬೇರೆ ಟೈಮ್ಲಿ ವ್ಯಾಪಾರ ಇಲ್ಲ, ಕಡಿಮೆ.
ಹೌದಾ? ಹಬ್ಬದ ದಿನದಲ್ಲಿ ಮಾತ್ರ ಜೋರಾಗಿ ವ್ಯಾಪಾರ ನಡೀತಿದೆ.
ಹ್ಞೂ, ಹಾಂ, ಜೋರಾಗಿ ವ್ಯಾಪಾರ ನಡೀತದೆ.
ಆ, ಹೇಗಿದೆ ಅಮ್ಮ ರೇಟ್ ಎಲ್ಲ ಹೇಗಿದೆ?
ರೇಟೆಲ್ಲ ಸ್ವಲ್ಪ ಕಡಿಮೆನೇ ಇದೆ ಎಲ್ಲ ಐಟಮು.
ಅಂದ್ರೆ ಈಗ ಹಬ್ಬದ ದಿನ ಮಾತ್ರ ಕಮ್ಮಿಯಾ ಅಥವಾ ಉಳಿದ ದಿನ ಕೂಡ ನೀವು ಕಮ್ಮಿ ಮಾಡಿ?
ಹಬ್ಬದ ದಿನ, ಈ ಹಬ್ಬದಲ್ಲಿ ದೀಪಾವಳಿ ಮತ್ತೆ ಜಾಸ್ತಿ ಕಮ್ಮಿ ಇದೆ.
ಹೌದಾ?
ವರಮಹಾಲಕ್ಷ್ಮಿ ಗಣೇಶಗೆಲ್ಲ ಓವರ್ ಜಾಸ್ತಿ ಇತ್ತು ದಸರಾಗೆ.
ಹ್ಮ್.
ಈ ಹಬ್ಬದಲ್ಲಿ ತುಂಬ ಕಡಿಮೆ ಇದೆ ಎಲ್ಲ ಐಟಮು.
ಹೌದಾ? ಲಾಭ ಬರುತ್ತಮ್ಮ ಅಂದ್ರೆ ಕಮ್ ಕಮ್ಮಿ ಕೊಟ್ರೆ?
ಲಾಭ ಬರುತ್ತೆ ಹೋಗುತ್ತೆ ಅಂತ ಎಲ್ಲಿ ನೋಡ್ತೀವಿ, ತಿಂತೀವಿ, ಫೈನಾನ್ಸ್ ಕಟ್ತೀವಿ ಅಷ್ಟೇ.
ಅಷ್ಟೇ.
ಹ್ಞೂ,
ಆದ್ರೂ ಹೇಗೆ ಅಮ್ಮ, ಜನಗಳೆಲ್ಲ ಬರ್ತಿದ್ದಾರಾ?
ಜನ ಬರ್ತಾರೆ ಹೋಗ್ತಾರೆ, ಬೇಕಾದವ್ರು ತಗೊಳ್ತಾರೆ, ಬೇಡದಿದ್ದವ್ರು ಹೋಯ್ತಾ ಇದ್ದಾರೆ.
ಹೌದು.
ಏನು ಮಾಡೋಕ್ಕಾಗತ್ತೆ,
ಅದೇ ಒಟ್ಟಾರೆ ಈಗ ವ್ಯಾಪಾರ ಎಲ್ಲ ಈಗ ಒಳ್ಳೆದ್ರಲ್ಲಿ ನಡೀತಿದೆ. ಅಂದ್ರೆ ಈಗ ಕೊರೋನಾ ಬಂದು ಒಂದು ಎರಡು ವರ್ಷ ವ್ಯಾಪಾರ ಇರ್ಲಿಲ್ಲ.
ನಡೀತದೆ. ಕೊರೋನಾ ಬಂತು, ವ್ಯಾಪಾರ ಮಾರ್ಕೆಟಲ್ಲಿ ಕಡಿಮೆ ಆಯಿತು.
ಹೌದು.
ಹ್ಞೂ,
ಅದಕ್ಕೆ ಕೊರೋನಾ ಬಂದ್ಮೇಲೆ ಈಗ ಸ್ವಲ್ಪ ಜಾಸ್ತಿ ನಡೀತಿದೆ ವ್ಯಾಪಾರ. ಕೊರೋನಾನೇ ಒಂದು ಹೋಗಿದ್ಮೇಲೆ.
ಕೊರೋನಾ ಕೊರೋನಾ ಸ್ಟಾಪ್ ಆಯ್ತಲ್ಲ, ಆಟೋಮೆಟಿಕ್ ನಡೀತಾ ಆಯಿತು ವ್ಯಾಪಾರ.
ಹೌದು
ಕೊರೋನಾ ಸ್ಟಾ ಫಸ್ಟು ಬಂತಲ್ಲ, ಆವಾಗಿಂದ ಈ ಕೊರೋನಾದ ಮಾರ್ಕ್ಸ್ ಹಾಕೋದು ಬಿಟ್ಟರು ಸ್ವಲ್ಪ ವ್ಯಾಪಾರ ನಡೀತದೆ.
ಹೌದು ಹೌದು
ಮಾರ್ಕ್ಸ್ ಹಾಕೋಕೆ ಮುಂಚೆ ಮಾರ್ಕ್ಸ್ ಗಲಾಟೆ ಆಯ್ತಲ್ಲ, ಅವಾಗೆಲ್ಲ ವ್ಯಾಪಾರ ಆಗಿಲ್ಲ ಸರಿಯಾಗಿ.
ಹೌದು. ಅದೇ ಈ ಸಲ ಈ ವರ್ಷ ದೀಪಾವಳಿ ಮಾತ್ರ ಒಳ್ಳೆ ಪರವಾಗಿಲ್ಲ, ಒಳ್ಳೆ.
ಈ ದೀಪಾವಳಿ ಮೂರು ವರ್ಷ ಆಯಿತು ಜನಗಳು ದೀಪಾವಳಿ ಮಾಡಿ.
ಹೌದು.
ಇವಾಗ ಈ ವರ್ಷ ಸ್ವಲ್ಪ ಸಂತೋಷವಾಗಿರಲಿ ಜನ ಎಲ್ಲರೂ.
ಹಾಗೆ ಎಲ್ರಿಗೂ ಒಂದು ಕಮ್ಮಿ.
ನಮ್ಮ ಇಂಡಿಯಾ ಪೂರ ಸಂತೋಷವಾಗಿರ್ಬೇಕು ಈ ದೀಪಾವಳಿಲಿ.
ಹೌದು, ಹಾಗೆ ನೀವು ಕಮ್ಮಿ ದರದಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದೀರಿ.
ಹ್ಞೂ ಹಾಂ,
ಹಾಗೆ thanks ಅಮ್ಮ.
Customer
sir
ಏನೇನು ತಪ್ಪು ಮಾತಾಡಿದ್ದೀನ?
ಇಲ್ಲ ಅಮ್ಮ, ಏನ್ ತಪ್ಪು ಮಾತಾಡಿಲ್ಲ. ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯಲಕ್ಷ್ಮಿ ಅಂತ.
ಆ, ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ?
ಇದು ಒಂದು ಹತ್ತು ವರ್ಷದಿಂದ ನಡೆಸ್ತೀವಿ.
ಹೇಗ್ ನಡೀತಿದೆ ಅಮ್ಮ ವ್ಯಾಪಾರ ಎಲ್ಲ?
ಫಸ್ಟ್ ಚೆನ್ನಾಗಿತ್ತು, ಇವಾಗ ಕಮ್ಮಿ ಇದೆ ಬಿಸ್ನೆಸ್ಸು.
ಹಾ.
ಲಾಕ್ಡೌನ್ ಆದಾಗಿಂದ ಇನ್ನೂ ಕಮ್ಮಿನೇ,
ಓ, ಕೊರೋನಾಯಿಂದ ಈ ವರ್ಷ ತುಂಬಾ ಕಮ್ಮಿ ಇದೆ ಹೇಳಿ.
ತುಂಬ ಕಮ್ಮಿನೇ.
ಹಾ, ಹೌದಾ? ಅಂದ್ರೆ ಈಗ ಹಬ್ಬ ದಿನಗಳಲ್ಲೆಲ್ಲ ಜೋರಿರುತ್ತೆ, ಜನ ತುಂಬಾ ಇರ್ತಾರೆ, ಆ ಟೈಮಲ್ಲೆಲ್ಲ ಹೇಗೆ ಇರುತ್ತೆ?
ಜನ ಜಾಸ್ತಿ ಇದ್ದಾರೆ, ವ್ಯಾಪಾರ ಕಮ್ಮಿ.
ವ್ಯಾಪಾರ ಅಷ್ಟೇ ಅಷ್ಟೇ.
ಹ್ಞೂ
ಯಾರು ಬರ್ತಿಲ್ಲ ಅಮ್ಮ ವ್ಯಾಪಾರ ಮಾಡೋದಕ್ಕೆ?
ಬೆಲೆ ಎಲ್ಲ ಹೇಗೆ ಇದೆ?
ಹಾಂ,
ವ್ಯಾಪಾರ ಮಾಡಕ್ಕೆ ಯಾರು ಬರ್ತಿಲ್ವಾ?
ವ್ಯಾಪ್
ವ್ಯಾಪಾರ ಮಾಡೋಕೆ ಬರ್ತಾರೆ, ಐಟಮ್ಸ್ ಎಲ್ಲ ಬೆಲೆ ಜಾಸ್ತಿ ಆಗಿದೆ, ತಗೊಳ್ಳೋದಕ್ಕೆ ಹಿಂದೆ ಮುಂದೆ
ಹಿಂದೆ ಮುಂದೆ ನೋಡ್ತಾರೆ.
ಬೆಲೆ ಜಾಸ್ತಿ ಆಗಿರೋದ್ರಿಂದ ಜನ ತಗೊಳಲ್ಲ.
ಜನ ತಗೊತಾ ಇಲ್ಲ.
ಯಾಕಮ್ಮ ಅಂದ್ರೆ ಜಿ ಎಸ್ ಟಿ ಆ ತರನಾ? ಅಂದ್ರೆ ಬೆಲೆ ಜಾಸ್ತಿ.
ಆ ಆ ಥರ ಇದ್ರೂ ನಡೆಯುತ್ತೆ, ಕಮ್ಮಿ
ಹೌದು, ಜನ ಬರೋದೇ ಕಮ್ಮಿ.
ಕಮ್ಮಿ ಆಗ್ಬಿಟ್ಟಿದ್ದಾರೆ ಈ ವರ್ಷ.
ಹೌದಾ?
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನ್ ಡಿಫ್ರೆನ್ಸಸ್ ಇದೆಯಮ್ಮ ರೇಟ್ಗಳಲ್ಲೆಲ್ಲ?
ಹೌದು.
ಹೋದ ವರ್ಷ ಸ್ವಲ್ಪ ಕಮ್ಮಿ ಇತ್ತು, ಈ ವರ್ಷ ಜಾಸ್ತಿ ಆಗಿದೆ.
ಅಂದ್ರೆ ಕೊರೋನಾ ಟೈಮ್ ಮುಗ್ದ್ಮೇಲೆ ಜನ ಈಗ ಎಲ್ಲ ರೋಡಿಗೆ ಬರ್ತಿದ್ದಾರೆ, ಅಂದ್ರೆ ಎಲ್ಲ ವ್ಯಾಪಾರಕ್ಕೆ ಬರ್ತಿದ್ದಾರೆ. ಈಗ ಕೊರೋನಾ ಇದ್ದ ಟೈಮಲ್ಲೆಲ್ಲ ಹೊರಗೆ ಬರ್ಲಿಕ್ಕೆ ಹೆದರುತ್ತಿದ್ದು, ಆದ್ರೆ ಆ ಲೆಕ್ಕದಲ್ಲಿ ನೋಡಿದ್ರೆ ಈ ಸಲ ವ್ಯಾಪಾರ ಆಗ್ಬೇಕಿತ್ತು.
ಹ್ಞೂ, ಆಗಬೇಕಿತ್ತು, ಆಗ್ತಾ ಇಲ್ಲ.
ಹೌದು,
ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ಗೆ ಫಿಫ್ಟಿನೇ.
ಅಷ್ಟೇ ವ್ಯಾಪಾರ ಆಗ್ತಿರೋದು.
ಹ್ಞೂ,
ಉಳ್ದ ಟೈಮಲ್ಲಿ ಅಂದ್ರೆ ಈಗ ಹಬ್ಬದ ದಿನದಲ್ಲಿ ಸ್ವಲ್ಪ ವ್ಯಾಪಾರ ಇದೆ, ಉಳಿದ ಟೈಮಲ್ಲೆಲ್ಲ ಹಬ್ಬ ಇಲ್ಲದ ಟೈಮ್ ಇನ್ನೂ ಕಮ್ಮಿನೇ, ಏನು ಲಾಭ ಇಲ್ಲ.
ಉಳ್ದ ಟೈಮ್ನಲ್ಲಿ ಇನ್ನೂ ಕಮ್ಮಿ ಕಮ್ಮಿ ಇಲ್ಲ, ಏನು ಲಾಭ ಇಲ್ಲ. ನಡೆಸ್ಬೇಕು, ನಡೆಸ್ತಾ ಇದ್ದೀವಿ.
ಹೌದು,
ಹಬ್ಬದ ಸೀಸನ್ಗಳಲ್ಲಿ ಜನ ಬರ್ತಿದಾರಾ ಇಲ್ವಾ?
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಪರವಾಗಿಲ್ಲ.
ಹ್ಞೂ, ಇವಾಗ ಒಂದು ಹತ್ತು ಪರ್ಸೆಂಟು ತಗೊಳ್ಳೋದು ಮೂರು ಪರ್ಸೆಂಟ್ ತಗೊತಾ ಇದ್ದಾರೆ.
ಅಂದ್ರೆ ನೂರ್ ನೂರ್ ಪರ್ಸೆಂಟ್ ಅಲ್ಲಿ ಒಂದ್ ಮೂವತ್ತು ಪರ್ಸೆಂಟ್ ಇಲ್ಲ ತಗೊಂತಿದ್ದಾರೆ.
ಹಾಂ ಹಾಂ, ತಗೊತಾ ಇದ್ದಾರೆ,
ರೇಟ್ಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ ಜನ ಬರ್ತಿಲ್ಲ.
ಬರ್ತಾ ಇಲ್ಲ ಜಾಸ್ತಿ ಆಗಿರೋದ್ರಿಂದ.
ಅದೇ ಬ
ಓಕೆ,
ಅದೇ ಈಗ ಬಂದು ನೋಡಿ ರೇಟ್ ಎಲ್ಲ ಜಾಸ್ತಿ ಆಗಿದ್ರಿಂದ ವಾಪಸ್ ಅದನ್ನು ಹಾಗೆ ಇಟ್ಟು ಮಾಡಲ್ಲ, ವ್ಯಾಪಾರ ಮಾಡಲ್ಲ.
ಹ್ಞೂ ಹ್ಞೂ ಹೌದು, ಮಾಡಿ ಮಾಡ್ತಿದ್ದೀವಿ, ಹೆಚ್ಚು ಕಡಿಮೆ ಆಗ್ತಾ ಇದೆ.
ಹೌದು ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ತಬ್ರೇಜ್ ಅಂತ.
ಆ ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ನಡೆಸ್ತಿದ್ದೀರಾ ಸರ್ ವ್ಯಾಪಾರ?
ಹೆಚ್ಚು ಕಮ್ಮಿ ಒಂದು ನಾನು ಚಿಕ್ಕ ಹುಡುಗ ಆವಾಗಿಂದನೂ ನಾನು ಈ ಅಂಗಡಿಗಳಲ್ಲೇ ಇರೋದು.
ಹಾ, ಹೇಗ್ ನಡಿ ಹೇಗ್ ನಡೀತಿದೆ ಸರ್ ವ್ಯಾಪಾರ ಎಲ್ಲ?
ಒಂದು ಆಯಿತು ಹದಿನೈದು ವರ್ಷ. ವ್ಯಾಪಾರ ಒಂದು ಮೂರು ವರ್ಷದಿಂದ ಲಾಕ್ಡೌನ್ಗಳಿಂದ ಭಾಳ ಡೌನೇ ಇತ್ತು. ಈ ವರ್ಷ ಸ್ವಲ್ಪ ಪರವಾಗಿಲ್ಲ, ನಡೀತಾ ಇದೆ, ಪಿಕಪ್ ನಡೀತಾ ಇದೆ,
ಹೌದು, ಈ ಹಬ್ಬ ದಿನ ಹಬ್ಬ ಎಲ್ಲ ದಿನ ಬಂದಾಗೆಲ್ಲ ಹೇಗೆ ಸರ್, ಭರ್ಜರಿ ಆಗಿದೆಯಾ?
ಭರ್ಜರಿಯಾಗಿದೆ. ಪಬ್ಲಿಕ್ಕು ಸ್ವಲ್ಪ ಪರವಾಗಿಲ್ಲ. ಮೊದಲು ಕೋವಿಡ್ಗೆ ಅಂತ ಭಾಳ ಇದಿದ್ದಿತ್ತು, ಭಯ ಇತ್ತು ಜನಗಳಿಗೆ. ಇವಾಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ಪಿಕಪ್ ಆಯ್ತಾ ಇದೆ. ಇಲ್ಲಿ clean B B M P ಅವರು ಪಾಪ ಕಂಟ್ರೋಲ್ ಮಾಡ್ತಾವ್ರೆ, ಪಬ್ಲಿಕ್ ಹೇಗೆ ಬಂದ್ರೂ. ಇಲ್ಲಿ ಟ್ರಾಫಿಕ್ಕು ಫಸ್ಟು ಇದಾಗ್ತಾ ಇತ್ತು, ಇವಾಗ ಪರವಾಗಿಲ್ಲ, ಗಾಡಿಗಳಿಗೆ ಜಾಸ್ತಿ ಬಿಡ್ತಾ ಇಲ್ಲ ಒಳಗಡೆ. ಪಬ್ಲಿಕ್ ಓಡಾಡೋಕ್ಕೆ ಸ ಮ ಜಾಗ ಮಾಡಿ ಬಿಟ್ಟವ್ರೆ.
ಹೌದು ಸರ್, ಈಗ ಕಳೆದ ವರ್ಷಕ್ಕಿಂತ ಈ ವರ್ಷ ಬೆಲೆ ಎಲ್ಲ ಹೇಗಿದೆ ಸರ್?
ಬೆಲೆ
One two triple.
ಬೆಲೆ ಏನೋ ಏರ್ತಾ ಇದೆ, ಸ್ವಲ್ಪ ಸ್ವಲ್ಪ ಏರ್ತದೆ ಸ್ವಲ್ಪ ಬೆಲೆ. ಇವಾಗ ಇನ್ನೊಂದು ಏನಾಗಿದೆ, ಇನ್ಫ್ಲೇಷನ್ನು ಬೆಲೆ ಆಗಿದೆ, ಜಾಸ್ತಿ ರೈಸ್ ಆಗಿದೆ. ಆ ಪ್ರಕಾರ ಹೋದರೆ ಬೆಲೆ ಐತೆ. ಹೋದ ವರ್ಷಕ್ಕೂ ಈ ವರ್ಷ ಕಂಪೇರ್ ಮಾಡಿದ್ರೆ ಜಾಸ್ತಿನೇ ಐತೆ, ಕಮ್ಮಿ ಅಂತೂ ಆಗಿಲ್ಲ.
ಜನ ಯಾವ ರೀತಿ ರೆಸ್ಪಾನ್ಸ್ ಆಗ್ತಿದ್ದಾರೆ?
ಜನ ಪರವಾಗಿಲ್ಲ, ಚೆನ್ನಾಗೇ ಇದ್ದಾರೆ, ಎಲ್ಲ ರೆಸ್ಪಾನ್ಸು ಚೆನ್ನಾಗಿ ರೆಸ್ಪಾನ್ಸೇ ಐತೆ. ಕಂಪೇರ್ ಟು ಕೋವಿಡ್ಗಿನ ಮುಂಚೆಗೂ ಈ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ರೆಸ್ಪಾನ್ಸ್ ಚೆನ್ನಾಗಿದೆ, ಪಬ್ಲಿಕ್ಕು ಚೆನ್ನಾಗೈತೆ ಈ ಸತಿ.
ರೇಟ್ಗಳೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ.
ಆ ರೇಟು ಚೆನ್ನಾಗಿದೆ, ಜಾಸ್ತಿನೇ ಆಗಿದೆ.
ಜನ ಬರ್ತಿದ್ದಾರೆ.
ಪ್ರಾಫಿಟ್ ಕಮ್ಮಿ ಆಗಿಬಿಟ್ಟೈತೆ, ಬೆಲೆ ಏರ್ಬಿಟ್ಟೈತೆ ಅಷ್ಟೇ.
ಓಕೆ,
ಬಂಡವಾಳ ನಾವು ಜಾಸ್ತಿ ಹಾಕಿದ್ರು ಅದ್ರ ಲಾಭ ತೆಗಿಯೋದು ಕಮ್ಮಿ ಆಗಿಬಿಟ್ಟೈತೆ. ಇನ್ನೊಂದು ಕಾಂಪಿಟೇಷನ್ ಜಾಸ್ತಿ ಆಗಿಬಿಟ್ಟೈತೆ ಮಾರ್ಕೆಟಲ್ಲಿ, ಆ ಥರ ನಡೀತಾ ಇದೆ.
ಸರ್.
And Deepavali ಸೆಲೆಬ್ರೇಷನ್ಗೆ ಜನ ಹೆಂಗ್ ಜಾ- ಜಾಸ್ತಿ ಬರ್ತಿದಾರಾ?
ಆ ದೀಪಾವಳಿ ಸೆಲೆಬ್ರೇಷನ್ ಚೆನ್ನಾಗೇ ನಡೀತಾ ಇದೆ. ಆ, ಪಟಾಕಿ ಎಲ್ಲ
ಉಳಿದ ಟೈಮಲ್ಲೆಲ್ಲ ಹೇಗೆ ಸರ್? ಅಂದ್ರೆ ಹಬ್ಬ ಮಾತ್ರನಾ ಅಥವಾ ಉಳಿದ ಟೈಮಲ್ಲಿ ಕೂಡ?
ಉಳಿದ ಟೈಮಲ್ಲೂ ಮಾರ್ಕೆಟಲ್ಲಿ ಯಾವಾಗಲೂ ಜನ ಇದ್ದೇ ಇರ್ತಾರೆ. ನೀವು ಹಬ್ಬ ಇರಲಿ ಇಲ್ಲದೆ ಹೋಗಲಿ, ಹಬ್ಬ ಟೈಮಲ್ಲಿ ಯಾವನಪ್ಪ ಅಂದರೆ ಸ್ವಲ್ಪ ಜಾಸ್ತಿ ಇರ್ತಾರೆ ಜನಗಳು.
ಹಬ್ಬ ಇದ್ದಾಗ ಜಾಸ್ತಿ ವ್ಯಾಪಾರ ಎಲ್ಲ ಜಾಸ್ತಿ
ಕಂಪೇರ್ ಟು ನಾರ್ಮಲ್ ಡೇಸು ಈ ಟೈಮಲ್ಲಿ ಸ್ವಲ್ಪ ಪಬ್ಲಿಕ್ ಜಾಸ್ತಿ ಇರ್ತದೆ. ಆ ಥರ ನಡೀತಾ ಇದೆ.
ಅದೇ ಸರ್, ಹಬ್ಬದ ಟೈಮಲ್ಲೆಲ್ಲ ವ್ಯಾಪಾರ ಒಳ್ಳೆ ರೀತಿಯಲ್ಲೆಲ್ಲ.
ವ್ಯಾಪಾರ ಚೆನ್ನಾಗಿ ನಡೀತದೆ, ಹೌದು ನಡೀತದೆ, ಚೆನ್ನಾಗಿದೆ, ಆರಾಮಾಗಿದ್ದೀವಿ, ಸಂತೋಷವಾಗಿದ್ದೀವಿ ಹಬ್ಬಕ್ಕೆ.
ವ್ಯಾಪಾರ ಚೆನ್ನಾಗಿದ್ಯಾ?
ಹೌದಾ sir, thank you
Thank you.
ಹೌದು, thank you, thank you.
sir.
ಹೆಸರು ಲಕ್ಷ್ಮಮ್ಮ.
ಎಲ್ಲಿಯವರು?
ಎಲ್ಲಿಂದ ಬಂದಿರೋದು?
ನಾವು ಲಕ್ಷಂದ್ರದಿಂದ, ಡೈರಿ ಸರ್ಕಲಿಂದ.
ಹೌದಾ? ಹೇ- ಹೇಗೆ ನಡೀತಿದೆ ಅಮ್ಮ ದೀಪಾವಳಿಗೆಲ್ಲ?
ತುಂಬ ದೀಪಾವಳಿ ಕಾಸುಗಳು ಇರಲ್ಲ. ಕೊನೆ ಟೈಮಲ್ಲಿ ಸಾಲಗಳು ಮಾಡಿ ನಾವು ಹಬ್ಬ ಮಾಡಬೇಕು. ಎಲ್ಲ ರೇಟ್ ಆಗ್ಬಿಟ್ಟೈತೆ. ಏನು ಹಬ್ಬ ಮಾಡೋದು ಬಡವರು?
ಆದ್ರೂ ಕಳೆದ ವರ್ಷ ಎಲ್ಲ ದೀಪಾವಳಿ ಆಚರಿಸಿದ್ರಾ?
ಕಳೆದ ಸಲ ಎಲ್ಲ ಆಚರಿಸಿಲ್ಲ.
ಹೇಗಿತ್ತು ಆ ವರ್ಷ ಮತ್ತೆ?
ಆ ಸಲ ಕೊರೋನಾ ಬಂದ್ಬಿಡ್ತು, ನಮಗೆ ಹಬ್ಬ ಮಾಡೋಕ್ಕಾಗಲ್ಲ.
ಹೌದು.
ಈ ವರ್ಷ ಸಿಂಪಲ್ ಹಬ್ಬ ಮಾಡ್ತೀವಿ.
ಹೌದಾ? ಏನೆಲ್ಲ ಖರೀದಿ ಮಾಡಿದ್ರಿ ಈಗ ಈಗ?
ಈಗ ಅದೇ ಇವು ಹಣ್ಣುಗಳು, ದರ್ಬೆಗಳು, ತರಕಾರಿಗಳೆಲ್ಲ ರೇಟೆ, ಹಣ್ಣುಗಳು ರೇಟು.
ಹೌದು ಹೌದು
ಏನು ನಮಗೆ ರೀಸನೇ ಇಲ್ಲ.
ಹೌದು.
ಸಿಂಪಲ್ಲಾಗಿ ಮಾಡ್ತೀವಿ. ಸಿಂಪಲ್ ಪೂಜೆ ಕೊಟ್ಟು ದೇವಸ್ಥಾನಕ್ಕೆ ಕೊಡ್ತೀವಿ.
ಆದ್ರೂ ಈ ವರ್ಷ ಎಲ್ಲ ರೇಟ್ ಎಲ್ಲ ಜಾಸ್ತಿ.
ಈ ವರ್ಷ ಎಲ್ಲ ಜಾಸ್ತಿ ರೇಟು.
ಜಿ ಎಸ್ ಟಿ ಹಾಕ್ತಾರೆ ಹೇಳಿ, ಜಿ ಎಸ್ ಟಿ ಎಲ್ಲ ಹೇಳಿ.
ಏನಂತ ಜಿ ಎಸ್
ಬಾಡಿ
ಇಲ್ಲಮ್ಮ, ನಿಮ್ಗೆ ನಿಮ್ಗೆ ಏನ್ ಅನಿಸ್ತು ಅದನ್ನ ಹೇಳಿ. ಅಂದ್ರೆ ನಿಮ್ಗೆ ಹೇಗೆ ವ್ಯಾಪಾರ, ಈಗ ನೀವು ವ್ಯಾಪಾರ ಮಾಡಿದ್ರಿ, ಇಷ್ಟೆಲ್ಲ ವ್ಯಾಪಾರ ಮಾಡಿದ್ರಿ, ಹೇಗೆ ಅನಿಸ್ತು ನಿಮ್ಗೆ?
ಅದೇ
ಅಂದ್ರೆ ರೇಟ್ ಎಲ್ಲ ನೋಡುವಾಗ ಯಾವ ರೀತಿ?
ಹೂವು ಬಂದು ಮ ಎರಡು ಸಾವಿರ ಮೂರು ಸಾವಿರ ಮಲ್ಲಿಗೆ ಹೂವು. ಸಾಮಂತಿಗೆ ಬಂದು ಇನ್ನೂರು ಮುನ್ನೂರು. ನಾವು ಅಲ್ಲಿ ಕೊಡೋ ಬೆಲೆಗೆ ಹತ್ತು ರೂಪಾಯಿ ಮನೆ ಕೊಡಬೇಕು.
ಹೌದು ಹೌದು ಹೌದು, ತುಂಬಾ ಕಷ್ಟ ಆಗ್ತುಂಟು.
ಇಲ್ಲಿ ರೈಟು ನಾವೇನು ಮಾಡೋಕ್ಕಾಗಲ್ಲ. ಅದೇ ಬೆಲೆ ತುಂಬ ಕಷ್ಟ ಆಗುತ್ತೆ. ಅದು ನಾವು ದುಡ್ಡು ಹಾಕೋದು ಲಾಸು, ನಮಗೇನು ಒಂದು ಪೈಸೆ ಬರಲ್ಲ.
ಹೌದು ಹೌದು
ಏನಂತ ವ್ಯಾಪಾರ ಬಿಡ್ಕೊಡ್ದು ನಾವು ವ್ಯಾಪಾರ ಮಾಡ್ತೀವಿ.
ಹೌದು
ಅದು ಬಿಟ್ಟರೆ ನಮಗೂ ಊಟಕ್ಕೆಲ್ಲ ಬೇಕಲ್ಲ ಮನೆ.
ಹೌದು, ಅದಲ್ಲದೆ ವರ್ಷಕ್ಕೊಮ್ಮೆ ಬರುದು ಹಬ್ಬ ದೀಪಾವಳಿ.
ಹಾಂ, ವರ್ಷಕ್ಕೊಮ್ಮೆ ಬರೋದು, ಬಾಡಿಗೆ ಕಟ್ಟಬೇಕು, ಮನೆ ಕೊಟ್ಬೇಕು.
ಹೌದು
ಈ ಥರ ನಮಗೆ ಪ್ರಾಬ್ಲಮ್ ಆಗುತ್ತೆ,
ಮಾತಾಡ್ತೀಯ?
ಹೌದು.
ನಮಗೇನು ಗಿಟ್ಟಲ್ಲ.
ಹೌದಾ
ಅದೇ ಹುಡುಗರು ಬಟ್ಟೆ ತೊಗೊಬೇಕು. ಹೋದ ವರ್ಷ ಬಟ್ಟೆ ತಗೊಂಡಿಲ್ಲ, ಈ ವರ್ಷ ಸಿಂಪಲಾಗಿ ತೆಗ್ದು ಸಿಂಪಲ್ಗೆ ವ್ಯಾಪಾರ ಮಾಡ್ತೀವಿ.
ಹೌದಮ್ಮ.
ನನ್ನ ಹೆಸರು ಶೋಭಾ ಅಂತ.
ಬೆಂಗಳೂರಿನವರೇನಾ?
ಹಾಂ, ಇಲ್ಲೇ ಎಸ್ ಆರ್ ನಗರಲ್ಲಿರೋದು.
ಹೌದಾ? ಹೇಗೆ ನಡೀತಿದೆ ದೀಪಾವಳಿ ಹಬ್ಬದ?
ತುಂಬ ಜೋರಾಗಿದೆ. ಹೋದ ವರ್ಷಕ್ಕೆ ಹೋದ ವರ್ಷ ಏನು ಇರಲಿಲ್ವಲ್ಲ, ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡೋಣ ಅಂತ ಇದ್ದೀವಿ.
ಅದೇ ಈಗ ಎರಡು ವರ್ಷ ಕೊರೋನಾ ಬಂದು ಹೋಯ್ತು, ಈಗ ಈ ವರ್ಷನೇ ಸ್ವಲ್ಪ ಅದ್ದೂರಿ ಅಂತ ಹೇಳಿದ್ರೆ.
ಹೌದು ಹೌದು, ಅದಕ್ಕೆ ಅದಕ್ಕೆ ಸ್ವಲ್ಪ ಖುಷಿಯಾಗಿ ಎಲ್ಲ ಹಬ್ಬ ಮಾಡೋಣ ಅಂತ ಪರ್ಚೇಸಿಗೆ ಬಂದಿದ್ದೀವಿ.
ಹೌದು, ಅಂದ್ರೆ ಹೌದು, ಹೇಗಿದೆ ದರ ಎಲ್ಲ ಹೇಗಿದೆ?
ಪರವಾಗಿಲ್ಲ, ತಗೋಬೋದು. ಹೂವು ಎಲ್ಲ ಸ್ವಲ್ಪ ಕಮ್ಮಿನೇ ಇದೆ, ಪರವಾಗಿಲ್ಲ ಪರವಾಗಿಲ್ಲ.
ಹಣ್ಣೆಲ್ಲ ಕಮ್ಮಿನೇ ಇದೆ.
ಅಷ್ಟು ಜಾಸ್ತಿ ಏನೂ ಆಗು ಇಲ್ಲ, ಕಡಿಮೆ ಏನೂ ಆಗು ಇಲ್ಲ, ಮೀಡಿಯಮ್ ಆಗಿದೆ.
ಏನೆಲ್ಲ ತಗೊಂಡ್ರಮ್ಮ ಹಬ್ಬಕ್ಕೆ?
ಹಬ್ಬಕ್ಕೆ ಹೂವು ಹಣ್ಣು ಈಗ ಇನ್ನೂ ತಗೊಳ್ಳೋದಿದೆ.
ಹಾ
ದೀಪ ಇದರ ಹತ್ರ ಎಲ್ಲ ಹೋಗಬೇಕು, ಇನ್ನೂ ಹೋಗಿಲ್ಲ, ತೊಗೊಂಡು ಹೋಗ್ತೀವಿ.
ಹೌದು, ಹಾಗಾದ್ರೆ ಈ ವರ್ಷ ಅಂತ ಅದ್ದೂರಿಯಾಗಿ ಆಚರಿಸ್ಬೇಕು ಅಂತಿದ್ದೀರಿ.
ನಿಜವಾಗೂ ಕೊರೋನಾ ಎಲ್ಲ ಓಡಿಸಿ ದೀಪ ಹಚ್ಚೋಣ ಅಂತ.
ಹೌದಮ್ಮ.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಹೆಂಗ್ ಹೆಂಗಿದೆ ಅಮ್ಮ ಡಿಫ್ರೆನ್ಸಸ್ ದೀಪಾವಳಿ ಹಬ್ಬ?
ಹೋದ ವರ್ಷ ಎಲ್ಲ ಫುಲ್ಲು ಡಲ್ ಆಗಿತ್ತಲ್ಲ, ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡೋಣ, ರೀಸನಬಲ್ ಆಗಿದೆ ರೇಟ್ ಎಲ್ಲ.
ಮಧ್ಯಮ ವರ್ಗದವರು ಸಹ ಎಲ್ಲ ತೊಗೊಂಡು ಮಾಡೋ ಆಗಿದೆ. ಅಷ್ಟು ಕಾಸ್ಟ್ಲಿ ಅಂತನೂ ಇಲ್ಲ, ಅಷ್ಟು ಕಡಿಮೆ ಅನ್ನೋ ಇಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ, ಚೆನ್ನಾಗಿದೆ.
ಪರವಾಗಿ ಹೌದು.
ಓಕೆ, ಹಂಗಾದ್ರೆ ನೀವು ದೀಪಾವಳಿ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀರಿ.
ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಇದ್ದೀವಿ.
ನಾವು ಬರ್ಬೋದಾ?
ಬನ್ನಿ, ಧಾರಾಳವಾಗಿ ಬನ್ನಿ.
ಓಕೆ, thank you ಮಾ, ಒಳ್ಳೇದಾಗ್ಲಿ.
ಆಯ್ತಮ್ಮ, ಸರಿ, Thank you. ನಿಮ್ಮ ಹೆಸರು?
ಪುನೀತ್ ಅಂತ.
ಬೆಂಗಳೂರಿನವರ ಸರ್?
ಸೊ ನಂದು ಹಾಸನ್ನು, ಇರೋದು ಬೆಂಗಳೂರಲ್ಲಿ.
ಹೇಗ್ ನಡೀತಿದೆ ಸರ್ ಹಬ್ಬದೆಲ್ಲ ತಯಾರಿ?
ಹಬ್ಬದ ತಯಾರಿ ಈಗಿನ ರೇಟಲ್ಲಿ ಕಷ್ಟನೇ ಮಾಡೋದು, ಬಟ್ ಮಾಡಲೇಬೇಕಲ್ಲ, ವರ್ಷಕ್ಕೆ ಒಂದ್ಸಾರಿ ಬರುತ್ತೆ, ಮಾಡಲೇಬೇಕು.
ಈಗ ಕೊರೋನಾ ಟೈಮಲ್ಲೆಲ್ಲ ಒಂದೆರಡು ವರ್ಷ ಹಬ್ಬನೇ ಇರ್ಲಿಲ್ಲ, ಅಂದ್ರೆ ಕಮ್ಮಿ ಇತ್ತು ಎಲ್ಲ ಆಚರಣೆ ಎಲ್ಲ.
ಹೌದು ಹೌದು ಹ್ಞೂ
ಈ ವರ್ಷ ಸ್ವಲ್ಪ ಅದ್ದೂರಿಯಾಗಿ ನಡೀತಾ ಇದೆ.
ಹೌದು.
ಅದ್ರ ಬಗ್ಗೆ
ಸೊ ಎರಡು ವರ್ಷಕ್ಕೆ ಹೋಲ್ಸಿದ್ರೆ ಎರಡು ವರ್ಷ ಕೊರೋನಾದಿಂದ ಸೆಲೆಬ್ರೇಟ್ ಮಾಡಿರಲಿಲ್ಲ, ಈ ವರ್ಷ ಪರವಾಗಿಲ್ಲ. ಬಟ್ ಆದರೂ ರೇಟ್ಗಳೆಲ್ಲ ಗಗನದಲ್ಲಿದೆ. ತರಕಾರಿ ರೇಟ್ ಆಗಲಿ, ಇವನ್ ದಿನಸಿ ಸಾಮಾನು ಆಗಲಿ, ಎಲ್ಲ ರೇಟ್ ಜಾಸ್ತಿಯಲ್ಲಿದೆ. ಇದು ಕೇರ್ ಮಾರ್ಕೆಟಲ್ಲಿ ಏನಂದ್ರೆ ಸ್ವಲ್ಪ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ, ಕಡಿಮೆ ಸಿಗುತ್ತೆ ಅಂತ ಇಲ್ಲಿಗೆ ಬರ್ತೀವಿ. ಅದೇ ಮಾಮೂಲಿ ಏನು ಸ್ಟೋರ್ಗಳಲ್ಲಿ ಹೋದರೆ, ತರಕಾರಿ ಮಾರ್ಕೆಟ್ಗೆ ಹೋದರೆ ರೇಟ್ ತುಂಬ ಜಾಸ್ತಿನೇ ಇದೆ. ಸೊ ಅದನ್ನು ತೊಗೊಂಡು ಹಬ್ಬ ಮಾಡಬೇಕು, ಅದ್ದೂರಿಯಾಗಿ ಮಾಡ್ಬೇಕಂದ್ರೆ ಕಷ್ಟನೇ. ಇರೋದ್ರಲ್ಲಿ ಓಕೆ, ಮ್ಯಾನೇಜ್ ಮಾಡ್ಕೊಂಡು ಮಾಡ್ಬೋದು.
ಸರ್, ಈಗ ಏನೆಲ್ಲ ಪರ್ಚೇಸ್ ಎಲ್ಲ ಮಾಡಿದ್ರಿ ಸರ್?
ಹಾಂ ಹ್ಞೂ ಹಾಂ ಇವಾಗ ಸ್ವಲ್ಪ ತರಕಾರಿಗಳು ತೊಗೊಂಡಿದ್ದೀನಿ, ಅದು ಬಿಟ್ಟರೆ ಹಣ್ಣುಗಳು ತೊಗೊಂಡಿದ್ದೀನಿ, ಹಣ್ಣು ತರಕಾರಿಗಳು ತೊಗೊಂಡಿದ್ದೀನಿ.
ಏನೆಲ್ಲ ಪರ್ಚೇಸ್?
ಸೊ ಮನೆಗೆ ಬೇಕಾದ ದಿನಸಿ ಸಾಮಾನು ತೊಗೊಂಡಿದ್ದೀನಿ ಸ್ವಲ್ಪ. ನೋಡ್ಬೇಕು ಈ ವರ್ಷ ಮುಂಚೆ.
ಆದ್ರೂ ಈ ವರ್ಷ ಒಂದು ಅದ್ದೂರಿಯಾಗಿ ಆಚರಣೆ ಮಾಡುವ.
ಹೌದು, ಈ ವರ್ಷ ಪರವಾಗಿಲ್ಲ, ಎರಡು ವರ್ಷಕ್ಕೆ ಹೋಲ್ಸಿದ್ರೆ ಈ ವರ್ಷ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇದೆ.
ಹೌದಾ? ಹಾಗೆ ಅಂದ್ರೆ ಈಗ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಅದೇ ದೀಪಾವಳಿ ಹಬ್ಬದ ಬಗ್ಗೆ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಸೊ ಪಟಾಕಿನ ಸೇಫಾಗಿ ಹೊಡೀರಿ. ಸೊ ಪಟಾಕಿಗಿಂತ ದೀಪ ಹಚ್ಚಿ, ದೀಪ ಉರಿಸಿ, ಪಟಾಕಿನ ಸೇ ಹೊಡೆಯುವಾಗ ಸೊ ಸೇಫ್ ಪ್ಲೇಸಲ್ಲಿ ಹೊಡೀರಿ, ಕಣ್ಣು ಸೇಫಾಗಿ ಹೊಡೀರಿ ಅನ್ನೋದು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
Thank you sir, thank you so much.
ಒಂದು ಐಟಮ್ ಇಸ್ಕೊಂಡ್ರೆ ಇದು ಬೇಡ ಅಂತ ಹೇಳ್ತಾರೆ. ಸಾಕಪ್ಪ ನಮಗೆ ಅಷ್ಟೇ ಅಷ್ಟೇ ಬೇಡ ನಮಗೆ, ಯಾಕಂದರೆ ತುಂಬ ಎಲ್ಲ ರೇಟು ನಮ್ಮ ಹತ್ರ ಇಲ್ಲ. ಹಣ ಇಲ್ಲದವಾಗ ಅವರೇ ಇದು ಮಾಡಬೇಕು, ಎಲ್ಪ್ ಮಾಡಬೇಕು. ಎಲ್ಲದ ಮೇಲೆ ಜಿ ಎಸ್ ಟಿ ಹಾಕ್ತಾರೆ, ಪೆಟ್ರೋಲ್ ಜಾಸ್ತಿ, ಚಿನ್ನ ಜಾಸ್ತಿ. ಚಿನ್ನಾಗೆ ನೋಡಿ ನಮ್ಮ ಥರ ಬಡವರಿದ್ದಾರೆ, ಒಂದು ಇದು ಇದು ಮಾಡ್ಬೇಕಂದ್ರೆ ಮದುವೆ ಎಲ್ಲರಿಗೂ ಐದು ಸಾವಿರ ನಾವು ನಾವು ಹಾಕ್ತೀವಿ, ಕಷ್ಟದಲ್ಲೇ ಅದು ಹಾಕ್ತೇ ಹಾಕಬೇಕು. ಇವಾಗ ಅದು ತುಂಬ ಹೆಚ್ಚಾಗ್ತಾ ಇದೆ, ಎಷ್ಟೊಂದು ಪ್ರಾಬ್ಲಮ್ ನಮಗೆ. ಆದರೆ ಶ್ರೀಮಂತರಿಗೆ ಆ ಥರ ಇರಲ್ಲ. ನೀವು ಎಲ್ಲರೂ ಸಮ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದೇ ಸಂಪಾದನೆ ಆಗ್ತಾ ಎಲ್ಲರೂ ಒಂದೇ ಥರ ಊಟ ಮಾಡ್ತಾರಾ? ಇಲ್ಲ, ಎಲ್ಲರಿಗೂ ಸಮವಾಗಿ ಇರಬೇಕು. ಯಾವ್ದ್ರಲ್ಲಿ ಇರಬೇಕು, ಎಲ್ಲರಿಗೂ ಒಳ್ಳೇದು ಸಿಗ್ಬೇಕಂತ ಇರಬೇಕು. ನೀವು ಎಲ್ಲರಿಗೆ ಹಣ ವಿಷಯದಲ್ಲಿ ಎಲ್ಲರಿಗೂ ಸಮ ಆಗ್ಬಿಟ್ರೆ ಎಲ್ಲಿ ಸಮ ಆಗುತ್ತೆ? ஒரு ಶ್ರೀಮಂತರಾಗೂ ಅದೇ ಹೋಗುತ್ತೆ, ತುಂಬ ಇದೇ ಮಾಡ್ತಾರೆ. ಪಿಚ್ಚೆ ಬಿಡ್ಗೂ ಅದೇನೆ. ಊಟ ನೋಡಿದ್ರೆ ಹೋಟೆಲಲ್ಲಿ ಎಲ್ಲದರಲ್ಲಿ ಐದೈದು ರೂಪಾಯಿ ಜಿ ಎಸ್ ಟಿ ಹಾಕ್ತಾರೆ, ತರಕಾರಿದಲ್ಲಿ ಜಿ ಎಸ್ ಟಿ, ಎಣ್ಣೆ ಎಣ್ಣೆ ಇವಾಗ ನೋಡಿದ್ರೆ ಎಷ್ಟಿದೆ, ಹೆಂಗೆ ಊಟ ನಾವು ಮಾಡೋದು ಹೇಳಿ?
ಕುಡಿಯೋ ನೀರಿಂದ ಹಿಡಿದ್ಬಿಟ್ಟು ಮೊಸರು, ಹಾಲು, ಅನ್ನ ಅದ್ರ ಮೇಲೆಲ್ಲ ಆಗ್ತದೆ. ತಿನ್ನೋ ಅನ್ನಕ್ಕೂ ಜಿ ಎಸ್ ಟಿ ಕಟ್ಬೇಕಂತ ಹೇಳಿ.
ಮೊಸರು, ಹಾಲು, ಉಪ್ಪು ಎಲ್ಲದಕ್ಕೂ ಹಾಕ್ಬೇಕಾ ಜಿ ಎಸ್ ಟಿ? ಊಟ ಮಾಡೋಕ್ಕೂ ಜಿ ಎಸ್ ಟಿನ? ಹೆಂಗೆ ಅಷ್ಟು ಕಷ್ಟಪಡೋರು ಹೆಂಗೆ ತಿಂತಾರೆ? ಒಬ್ಬೊಬ್ರು ಊಟಗೆ ಇಪ್ಪತ್ತು ರೂಪಾಯಿಗೆ ಸಿಗ್ತಾಯಿತ್ತು, ಇಪ್ಪತ್ತು ಮೂವತ್ತಿಗೆ. ಇವಾಗ ಚಿಕ್ಕ ಹೋಟೆಲಲ್ಲಿ ಐವತ್ತು ರೂಪಾಯಿ ಹೇಳ್ತಾನೆ ಊಟ. ಎಲ್ಲಿ ನಾವು ಊಟ ಮಾಡೋದು? ನಾವು ಇಲ್ಲಿ ಕೆಲಸ ಮಾಡಿ ಊಟ ಇಲ್ಲೇ ಮಾಡಬೇಕು. ಇಲ್ಲೇ ಎಷ್ಟೋ ಜನ ಕೂಲಿಯವರು ಬರ್ತಾರೆ, ಅವರೆಲ್ಲ ಹೆಂಗೆ ಊಟ ಮಾಡ್ತಾರೆ ಈ ಪ್ರಪಂಚದಲ್ಲಿ? ಎಲ್ಲದಕ್ಕೂ ನೀವು ಹಾಕ್ಬೇಡಿ. ಜಿ ಎಸ್ ಟಿ ಬೇಕು, ಜಿ ಎಸ್ ಟಿ ಬೇಕು, ಇಂಡಿಯಾ ವಲ್ಲರ್ಸ್ ಆಗಬೇಕು. ಆದರೆ ಜಿ ಎಸ್ ಟಿ ತುಂಬ ಹಾಕ್ಬೇಡಿ. ನೀವೇನು ಗೊತ್ತಾ, ನಿಮಗೆ ವಲ್ಲರ್ಸ್ ಆಗ್ಬೇಕಂತ ಬಡವರೇ ತಳ್ತಾ ಇದ್ರ ಮಟ್ಟಕ್ಕೆ. ಇನ್ ಇನ್ ಇಂಡಿಯಾದಲ್ಲಿ ನಾಲ್ಕು ಜನದಲ್ಲಿ ಎರಡು ಜನ ಊಟ ಮಾಡಲ್ಲ ಒಂದು ಒಂದು ದಿವಸಕ್ಕೆ. ಅದು ಫಸ್ಟ್ ತಿಳ್ಕೊಳ್ಳಿ ನೀವು. G S T G S T ಹಾಕ್ಬೇಡಿ. G S ಟಿಯಿಂದ ತುಂಬ ಪ್ರಾಬ್ಲಮ್. ಎಣ್ಣೆಗೆ ಹಾಕಿ ಜಿ ಎಸ್ ಟಿ, ಎಣ್ಣೆ ಯಾಕೆ ಅಷ್ಟು ಕೊಡ್ತೀರಾ? ಎಣ್ಣೆ ಮೇಲೆ ಹಾಕಿ ಜಿ ಎಸ್ ಟಿ. ಇವಾಗ ಒಂದು ಇದು ಮಾಡ್ತಾರೆ ಏನೋ ಎಣ್ಣೆ, ಅದು ನನಗೆ ಒನ್ ನೈಂಟಿ ಅಂತ ಹೇಳ್ತಾರೆ, ಅದು ಐವತ್ತು ರೂಪಾಯಿ. ಅದು ಇನ್ನು ಹಾಕಿ ಆದ್ಮೇಲೆ ಜಾಸ್ತಿ. ಅವನು ಕುಡ್ದೇ ಕುಡಿತಾನಲ್ಲ ಹಾಕಿ, ಆದರೆ ಊಟ ಮೇಲೆಲ್ಲ ಹಾಕ್ಬೇಡಿ, ತುಂಬ ಕಷ್ಟ ನಮಗೆ. ಆಟೋ ಅವರು ಇವಾಗ ಐದು ರೂಪಾಯಿ ಎಷ್ಟ ಮಾಡಿದ್ದಾರೆ ಕೇಳಿದ್ರೆ ಪೆಟ್ರೋಲ್ ಜಾಸ್ತಿ, ಡೀಸೆಲ್ ಜಾಸ್ತಿ, ಗ್ಯಾಸ್ ಜಾಸ್ತಿ, ಎಲ್ಲದ ಮೇಲೆ ನೀವು ಹಾಕ್ಬಿಟ್ರೆ ಎಲ್ಲರೂ ಬಡವ್ರು ಬಡವರೇ ಆಗ್ತಾರೆ, ತುಂಬ ಪ್ರಾಬ್ಲಮ್. ಇವ್ರೇನು ಹೇಳ್ತಾರೆ, ಇಂಡಿಯಾನ ನಾವು ಮುಂದೆ ತಗೊಂಡು ಬರ್ತೀವಿ ಅಂತ. ಎಲ್ಲಿ ತಗೊಂಡು ಬರ್ತಾರೆ? ಇಂಡಿಯಾಗೆ ಪ್ರಾಬ್ಲಮೇ ಇವ್ರು ಕೊಳ್ತಾರೆ. ಇವ್ರು ಏನು ಹೇಳ್ತಾರೆ, ಎಲ್ಲರೂ ಚೆನ್ನಾಗಿರ್ಬೇಕು. ಇವಾಗ ಜಿ ಎಸ್ ಟಿ ತಗೊಂಡ್ರೆ ಇಂಡಿಯಾ ವಲ್ಲರ್ಸ್ ಆಗಬೇಕು, ವಲ್ಲರ್ಸ್ ಆಗಬೇಕು. ಇವಾಗ ಊಟನೇ ಇಲ್ಲ ಅಂದರೆ ಹೆಂಗೆ ವಲ್ಲರ್ಸ್ ಆಗುತ್ತೆ? ಊಟ ಇದ್ರೆ ತಾನೇ ಅವ್ನು ದುಡಿಯೋಕೆ ಆಗುತ್ತೆ. ಎಲ್ಲಾನು ಇವರೇ ಮಾಡೋದು. ಇವ್ ಅವ್ರು ಫಸ್ಟು ಅವ್ರನ್ನ ಎತ್ತಾಕಬೇಕು. ಈ ಮಗ ಜನಗರು ಅವ್ರಿಗೆ ಗೊತ್ತಾಗಬೇಕು, ಎಲ್ಲ ಒಂದೇ ಸಮುದಾಯ ಅಂತ ಇರಬಾರ್ದು, ಎಲ್ಲರೂ ಸಮ ಅಂತ ಇರಬೇಕು. ಇದರಲ್ಲಿ ಸಮ ತೋರಿಸ್ಬೇಕು. ನಾನು ನಾನು ಹೇಳೋದು ಗೊತ್ತಾಗುತ್ತೆ. ಸಮ ಅಂದರೆ ಎಲ್ಲದರಲ್ಲಿ ಸಮ ಇರಬೇಕು. ಅಮ್ಮದಾಗೆ ನೀನು ಒಂಥರ ಇರಬೇಕು, ಆ ಥರ ಎಲ್ಲ ಇರಬಾರ್ದು. ನೀನು ಎಲ್ಲದಕ್ಕೂ ಜಿ ಎಸ್ ಟಿ ಹಾಕ್ತೀಯಾ, ಹಾಕ್ಬೇಡ. ಬಡವರು ತುಂಬ ಜನ ಇರ್ತಾರೆ, ಅವ್ರಿಗೆಲ್ಲ ಹಾಕ್ಬೇಡ. ನಿನ್ ನಿನ್ನ ಕಷ್ಟ ನೋಡು, ಎಲ್ಲರ ಕಷ್ಟ ನೋಡು. ನೀನು ಹೇಳ್ತೀಯ ಜಿ ಎಸ್ ಟಿ ಇದ್ದರೆ ವಲ್ಲರ್ಸ್ ಆಗುತ್ತೆ. ಅವನು ಜಿ ಎಸ್ ಟಿಗೆ ಕೊಟ್ಟು ಕೊಟ್ಟು ನಿಮ್ಮ ಹತ್ರ ಹಣ ಆಗ್ ಆಗ್ಬಿಡುತ್ತೆ. ಹಣದ್ರೆ ಅವನು ಬಡವರನೇ ಆಗ್ತಾನೆ. ಇಲ್ಲಿ ಮೈಸೂರು ಸರ್ಕಲಲ್ಲಿ ಹೋಗಿ ನೋಡಿ, ಮೈಸೂರು ರೋಡು ಹೆಂಗೆ ಕಚ್ ಕಚ್ಚಡವಾಗಿದೆ ಫುಲ್ಲು. ಅಲ್ಲ ಅಲ್ಲ, ಇದೆಲ್ಲ ರೆಡಿ ಮಾಡಬೇಡಿ. ಸುಮ್ಮನೆ ಐದು ವರ್ಷಕ್ಕೆ ಒಂದು ಸರಿ ಬರ್ತಾರೆ, ಇನ್ನು ಐದು ವರ್ಷಕ್ಕೆ ಒಂದು ಸರಿ ಬರ್ತಾರೆ, ಓಟಿಗೆ ಮಾಡ್ತಾ ಬರ್ತಾರೆ. ಆದರೆ ರೋಡ್ ನೋಡಿದ್ರೆ ಇವಾಗ ಒಂದ್ಸಲಿ ನೀವು ಆ ರೋಡ್ನ ಹೋಗಿ ಫುಲ್ ಅಲ್ಲಿಂದ ಕವರ್ ಮಾಡಿ, ತುಂಬ ವರ್ಷ ಅಂದರೆ ವರ್ಷ. ಆ ಥರ ರೋಡ್ ಇನ್ನು ಇಲ್ಲಿ ಬೆಂಗಳೂರು ಸಿಟಿ ಬಂದು ಮುಂದೆ ಇದೆ. ನಮ್ಮ ನಮ್ಮ ರಾಜ್ಯದ ರಾಜಧಾನಿ ಇದು. ಆ ರೋಡ್ ನೋಡಿದ್ರೆ ತುಂಬ ಇದಾಗಿದೆ, ಕೆಟ್ಟದಾಗಿ. ನೀವು ಅದೆಲ್ಲ ನೋಡಬೇಕು. ಸುಮ್ಮನೆ ನೀವು ವರ್ಷಕ್ಕೆ ಒಂದ್ಸಲಿ ಬರೋದು ಬೇಡ. ಎಲ್ಲರೂ ನೋಡಿ, ಎಲ್ಲ ನಮ್ಮ ಥರ ಮಕ್ಕಳನ್ನ ಏಲೆ ಏನು ಹೇಳ್ತಾರೆ, ಬಡವ್ರನ್ನ ನೋಡಿ. Thank you ma'am.
Thank you, thank you so much sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.